ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಡಾಕ್ಟರ್ ಸುಧಾಕರ್ ಅವರು ನೀಡಿದ ಹೇಳಿಕೆಗೆ ಬಿಜೆಪಿ ಮುಖಂಡರ ಆಕ್ರೋಶ. ಕೆಜಿಎಫ್ ಕ್ಷೇತ್ರದಲ್ಲೂ ಬಿಜೆಪಿ ಸೋಲಿಗೆ ತಾವೇ ಕಾರಣವೆಂದು ಸುಧಾಕರ್ ವಿರುದ್ಧ ತಿರುಗಿಬಿದ್ದ ಮುಖಂಡರು. ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ yadiyurappa ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಅವರದೇ ಆದ ಕಾರ್ಯಕರ್ತರ ಶಕ್ತಿಯಿಂದ ಬಿಜೆಪಿ ಪಕ್ಷವನ್ನ ಕಟ್ಟಿಬೆಳೆಸಿದ್ದಾರೆ. ಅವರ ಅನುಗ್ರಹದಲ್ಲಿ ಸೇರ್ಪಡೆಯಾದ ನೀವು ಅನಾವಶ್ಯವಾಗಿ ಹೇಳಿಕೆ ನೀಡುತ್ತಿದ್ದು ನಿಮಗೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು chikkaballapura ಸಂಸದ ಸುಧಾಕರ್ ವಿರುದ್ಧ ಕೆಜಿಎಫ್ ಕ್ಷೇತ್ರದ ಬಿಜೆಪಿ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. bethamangalaದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮುಖಂಡರು, chikkaballapura ಜಿಲ್ಲೆಯ ನೂತನ ಬಿಜೆಪಿ ಅಧ್ಯಕ್ಷ ಸಂದೀಪ್ ರೆಡ್ಡಿರವರ ಪಕ್ಷ ಸಂಘಟನೆಯನ್ನ ಮನಗಂಡು ಬಿಜೆಪಿ ಹೈಕಮಾಂಡ್ ಅವರಿಗೆ ಜಿಲ್ಲಾಧ್ಯಕ್ಷರ ಪಟ್ಟವನ್ನ ನೀಡಿದೆ. ಆದರೆ ಸಂಸದ ಸುಧಾಕರ್ ಅವರು ಪಕ್ಷದ ಸಿದ್ಧಾಂತವನ್ನ ತಿಳಿಯದೆ ರಾಜ್ಯಾಧ್ಯಕ್ಷರ ವಿರುದ್ಧ ಹೇಳಿಕೆಗಳನ್ನ ನೀಡುವುದು ಸಮಂಜಸವಲ್ಲ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಕೆಜಿಎಫ್ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷದ ಶಾಸಕರ ಮನೆಗೆ ಊಟಕ್ಕೆ ತೆರಳಿ ತಮ್ಮ ಮೂಲ ಪಕ್ಷವಾದ ಕಾಂಗ್ರೆಸ್ನ ಮುಖಂಡರ ಜೊತೆಗೆ ಕೈಜೋಡಿಸಿ ಬಿಜೆಪಿ ಅಭ್ಯರ್ಥಿಯ ಸೋಲಿಗೂ ಕಾರಣವಾದರು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನೀಲ್ ಕುಮಾರ್, ಟಿಎಪಿಸಿಎಂಎಸ್ನ ನಿರ್ದೇಶಕ ಪುರುಷೋತ್ತಮ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಗಣೇಶ್, ಸುಬ್ರಹ್ಮಣಿ, ಸುಧಾಕರ್ ರೆಡ್ಡಿ, ಗಂಗಾಧರ್ ಸೇರಿದಂತೆ ಇತರರು ಇದ್ದರು.
ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಒಂದು ಸುದ್ದಿಗೋಷ್ಠಿಯಲ್ಲಿ ಆ, ಹಾಜರಾಗಿದ್ದಾರೆ. ಇವತ್ತು ನಮ್ಮ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಿಜೆಪಿ ಮುಖಂಡರ ಒಂದು ಆ, ನೇತೃತ್ವದಲ್ಲಿ ಮತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಪತ್ರಿಕಾ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ಪತ್ರಿಕಾ ಸುದ್ದಿಗೋಷ್ಠಿ ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು, ಇಡೀ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಕೂಡ ಸಂಘಟನಾ ಪರ್ವದ ಒಂದು ವ್ಯಾಪ್ತಿಯಲ್ಲಿ ಆ ರಾಷ್ಟ್ರೀಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷಗಳ ನೇಮಕಾತಿ ನಡೀತಾ ಇದೆ. ಅದು ಚುನಾವಣಿತ ಚುನಾಯಿತ ರೀತಿಯಲ್ಲಿ ಕೂಡ ಸಂಘಟನಾತ್ಮಕವಾಗಿ ಸಂಘಟನೆಯ ಸಿದ್ಧಾಂತದ ಪ್ರಕಾರ ಸಂಘಟನಾ ಪರ್ವದಲ್ಲಿ ಚುನಾವಣೆ ಮುಖಾಂತರ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರಾಧ್ಯಕ್ಷರನ್ನ ಆಯ್ಕೆ ಮಾಡುವಂತ ನಮ್ಮ ಪಕ್ಷದ ಒಂದು ಸಿದ್ಧಾಂತ ಅದು. ಆ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ರಾಜ್ಯದ ಆ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ vijayendra ನೇತೃತ್ವದಲ್ಲಿ ಮತ್ತು ಚುನಾವಣಾ ಅಧಿಕಾರಿಗಳಾಗಿ ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರದಿಂದನೇ ಬಂದಿರತಕ್ಕಂಥದ್ದು. ಆ ಕೇಂದ್ರದ ನಾಯಕರು ಬಂದು ಚುನಾಯಿತ ಮೂವತ್ತೆರಡು ಜಿಲ್ಲೆಗಳಲ್ಲಿ ಈಗಾಗಲೇ ಜಿಲ್ಲಾಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ. ಆ ಅಲ್ಲಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಕಂಡು ಬಂದಿದೆ. ಆದ್ರೂ ಕೂಡ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರನ್ನೇ ಗುರುತಿಸಿ ಆ ಜಿಲ್ಲಾಧ್ಯಕ್ಷರನ್ನ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಗೊತ್ತಿರ್ಬೋದು. ಇವತ್ತು chikkaballapura ಜಿಲ್ಲೆಗೆ ಸಂಬಂಧಪಟ್ಟಂತ ನಮ್ಮ ಡಾಕ್ಟರ್ ಸಂದೀಪ್ ಅವರು ಜಿಲ್ಲಾ ಅಧ್ಯಕ್ಷ ಆದ ನಂತರ ಅಲ್ಲಿಂದ ನಮ್ಮ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ನಮ್ಮ ಬಿಜೆಪಿ ಪಕ್ಷದ ವಿರುದ್ಧನೇ ಅವರು ಇವತ್ತು ಪತ್ರಿಕಾಗೋಷ್ಠಿ ಕರೀತಕ್ಕಂಥದ್ದು ಇವತ್ತು ನಮ್ಗೆಲ್ಲ ಕೂಡ ಕಾರ್ಯಕರ್ತರಿಗೆ ನೋವು ಉಂಟು ಮಾಡಿದೆ. ಯಾಕಂತಂದ್ರೆ ನಿಷ್ಠಾವಂತ ಕಾರ್ಯಕರ್ತರು ಆ ಇದು ಸಿದ್ಧಾಂತ ಪಕ್ಷಕ್ಕೋಸ್ಕರನೇ ತನ್ನ ಸಮಯವನ್ನು ಕೊಟ್ಟಿರುವಂತಹ ಪಕ್ಷ ಕಾರ್ಯಕರ್ತರಿಗೆಲ್ಲ ಕೂಡ ಇವತ್ತು ಎಲ್ಲ ಒಂದು ರೀತಿಯಲ್ಲಿ ಅವಮಾನ ಆಗಿರ್ತಕ್ಕಂಥದ್ದು ಮತ್ತು ಒಂದು ನೋವಿನ ಸಂಗತಿ. ಇವತ್ತು ಜಿಲ್ಲಾಧ್ಯಕ್ಷ ಆಗಿದ್ಮೇಲೆ ಎಲ್ಲರೂ ಕೂಡ ಅವ್ರನ್ನ ಸ್ವಾಗತ ಮಾಡ್ಕೋಬೇಕಾಗತ್ತೆ. ಅವ್ರ ಜೊತೆಗೆ ಇದ್ದು ನಾವೆಲ್ಲ ಕೂಡ ಸಂಘಟನೆಯನ್ನು ಜಿಲ್ಲೆಯಲ್ಲಿ ಬಲಿಷ್ಠ ಮಾಡ್ಬೇಕಾಗತ್ತೆ. ಆದ್ರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನಮ್ಮ ರಾಜ್ಯದ ಅಧ್ಯಕ್ಷರ ವಿರುದ್ಧ ಆಗ್ಲಿ ಮತ್ತು ಜಿಲ್ಲಾಧ್ಯಕ್ಷರ ವಿರುದ್ಧ ಕೂಡ ಪ್ರತಿ ಇದು ಸುದ್ದಿಗೋಷ್ಠಿ ಮಾಡ್ತಕ್ಕಂಥದ್ದು ಅವೆಲ್ಲ ಕೂಡ ನಮ್ಮ ಪಕ್ಷದಲ್ಲಿ ಯಾವ ರೀತಿ ಸಿದ್ಧಾಂತಗಳಿಲ್ಲ. ಸೊ ಅವ್ರು ಹೇಳ್ತಾರೆ ಕೋಲಾರ, chikkaballapuraದ ಎರಡು ಜಿಲ್ಲೆಗಳಲ್ಲಿ ಕೂಡ ಬರ ಪರಿಹಾರ ಇದು ಇದು ಜಿಲ್ಲೆಗಳಲ್ಲಿ ಯಾವುದೇ ರೀತಿಯ ಬಿಜೆಪಿ ಗೆಲ್ಲೋದಿಲ್ಲ ಅಂತ. ಸಮಯ ಅವ್ರಿಗೆ ಡಾಕ್ಟರ್ ಸುಧಾಕರ್ ಅವ್ರಿಗೆ ಪಾಪ ಗೊತ್ತಿಲ್ಲ ಅನ್ಸುತ್ತೆ. ಅವರು ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅವರು. ಅವರು ನಿನ್ನೆ ಎಲ್ಲ ಮೊನ್ನೆ ಅಧಿಕಾರಕ್ಕೋಸ್ಕರ ಬಿಜೆಪಿಗೆ ಬಂದು ಸೇರ್ಪಡೆಯಾದ್ರು. ಅಲ್ಲಿ ಬಂದ್ಮೇಲೆ ನನಗೆ ಇಂಥವೇ ಪೋಸ್ಟ್ ಅನ್ನು ಕೊಡಬೇಕು, ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಕೂಡ ನಮ್ಗೆಲ್ಲ ಗೊತ್ತಿರ್ಬೋದು. ಅವ್ರನ್ನ ಆರೋಗ್ಯ ಸಚಿವರು ಮಾಡ್ತಾರೆ, ವೈದ್ಯಕೀಯ ಶಿಕ್ಷಣ ಸಚಿವರು ಮಾಡ್ತಾರೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ. ಅವ್ರ ಪಾಪ ಪಕ್ಷದ ಸಿದ್ಧಾಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಅವರು ಕಾಂಗ್ರೆಸ್ ಇಂದ ಬಂದಿರತಕ್ಕಂಥವ್ರು. ಆ ಇಲ್ಲಿ ಈಗಾಗಲೇ ನಮ್ಮ ಮಾಲೂರಲ್ಲಿ ಎಂ ಎಲ್ ಎ ಆಗಿದ್ರು ಬಿಜೆಪಿಯಲ್ಲಿ, ಬಂಗಾರಪೇಟೆಯಲ್ಲಿ ಆಗಿದ್ರು, ಕೆಜಿಎಫ್ ಅಲ್ಲಿ ಎರಡು ಸಾರಿ ಹ್ಯಾಟ್ರಿಕ್ ಗೆಲುವನ್ನು ಗೆಲ್ಲಿಸಿರ್ತಕ್ಕಂಥದ್ದು ಬಿಜೆಪಿಯಲ್ಲಿ. ಮತ್ತು ಬೆಂಗಳೂರು ಗ್ರಾಮಾಂತರದ ದೊಡ್ಡಬಳ್ಳಾಪುರದಲ್ಲಿ ಕೂಡ ಇವತ್ತು ನಮ್ಮ ಯುವಕರಾಗಿರ್ತಕ್ಕಂಥ ಧೀರಜ್ ಮುನಿರಾಜು ಅವರು ಕೂಡ ಶಾಸಕರಾಗಿದ್ದಾರೆ. ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಪಾಪ ಅವ್ರಿಗೆ ಗೊತ್ತಿಲ್ಲ, ಬಚ್ಚೇಗೌಡರು ಈಗಾಗಲೇ ಸಂಸದರಾಗಿ ಐದು ವರ್ಷ ಅವರು ಅಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಹೊಸಕೋಟೆಯಲ್ಲಿ ನಮ್ಮ B M T B Nagaraj ಅವರು ಕೂಡ ಬಿಜೆಪಿ ಶಾಸಕರಾಗಿದ್ದಾರೆ. ಇವೆಲ್ಲ ಕೂಡ ನಾನಿಲ್ಲ ಅಂದ್ರೆ ಬಿಜೆಪಿನೇ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಅವರು ಪಾಪ ಬಿಂಬಿಸ್ಕೊಂತ ಇದ್ದಾರೆ. ಅದು ಅವರ ಕನಸು ನೆನಸೇ ಆಗಿರ್ಬೋದು. ಇಲ್ಲಿ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷಕ್ಕೋಸ್ಕರ ಪ್ರಾಣ ಕೊಡುವಂತ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಅವರ ತಳಮಟ್ಟದಿಂದ ಗ್ರಾಮದಲ್ಲಿ ಕೂಡ ಪಕ್ಷವನ್ನು ಕಟ್ಕೊಂಡು ಬಂದು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಸಂಘಟನೆ ಮಾಡ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಇಂಥ ನಿಷ್ಠಾವಂತ ಕಾರ್ಯಕರ್ತರ ವಿರುದ್ಧ ಅವರು ಸುದ್ದಿಗೋಷ್ಠಿ ಮಾಡ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರೋದಿಲ್ಲ. ಆ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿದ್ರು. ಇಲ್ಲಿನ ಮುಂದಿನ ಅವರು ಆರೋಗ್ಯ ಸಚಿವರಾಗಿದ್ದಾಗ ಕೆಜಿಎಫ್ ಭೇಟಿ ಕೊಟ್ಟಾಗ ಇಲ್ಲಿನ ನಮ್ಮ ವಿರೋಧ ಪಕ್ಷದ ಶಾಸಕರು ಯಾರು ನಮ್ಮ ವಿರೋಧ ಪಕ್ಷದ ಶಾಸಕರಾಗಿದ್ದಾರೆ ಅಂತ ನಿಮ್ಗೂ ಗೊತ್ತಿರ್ಬೋದು. ಅವ್ರಿಗೆ ಇಲ್ಲಿ ನೀವು ಗೆಲ್ಲೋದಕ್ಕೆ ಏನೇನ್ ಬೇಕು ಎಲ್ಲವನ್ನು ವ್ಯವಸ್ಥೆ ನಾನು ಮಾಡ್ತೀನಿ, ಇಲ್ಲಿ ನೀವು ಗೆಲ್ಲಬೇಕು ಅಂತ ಅವ್ರಿಗೂ ಕೂಡ ಹೇಳಿರ್ತಕ್ಕಂಥದ್ದು ನಮ್ಮ ಹತ್ರ ಸಾಕ್ಷಿಗಳಿದೆ ಅವೆಲ್ಲ. ಸೊ ಬಿಜೆಪಿ ನಮ್ಮ ಶಾಸಕರು ಸೋಲೋದಕ್ಕೆ ಅವರು ಕೂಡ ಇಲ್ಲಿ ಒಬ್ರು ಕಾರಣ ಆಗಿದ್ದಾರೆ, ಜಿಲ್ಲೆಯಲ್ಲಿ ಕಾರಣ ಆಗಿದ್ದಾರೆ. ಯಾವುದೇ ರೀತಿಯಲ್ಲಿ ಒಂದೇ ಒಂದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರಲ್ಲಿ ಇವರೆಲ್ಲ ಸಚಿವರಾಗಿ ಇಲ್ಲಿನ ಜವಾಬ್ದಾರಿ ತಗೊಂಡಾಗ ಕೋಲಾರ ಚಿಕ್ಕಬಳ್ಳಾಪುರ ಯಾರನ್ನು ಗೆಲ್ಲಿಸಿದ್ರೆ ಹೇಳಿ? ಉದಾಹರಣೆ, ಇವತ್ತು ಬಾಗೇಪಲ್ಲಿಯಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಬಲ್ಜ ಸಮುದಾಯಕ್ಕೆ ಸೇರ್ತಕ್ಕಂಥ ಮುನ್ರಾಜ್ ಅವ್ರನ್ನ ಸೋಲ್ಸೋದಕ್ಕೆ ಕಾರಣ ಯಾರು ಸ್ವಾಮಿ ನೀವು? ಡಾಕ್ಟರ್ ಸುಧಾಕರ್ ಅವರೇ ಕಾರಣ. ಅಲ್ಲಿ ಎಲ್ಲಿ ಏನ್ ಮಾಡ್ಬೇಕು, ಡ್ಯಾಮೇಜ್ ಮಾಡ್ಬೇಕು ಎಲ್ಲ ರೀತಿಯಲ್ಲೂ ಕೂಡ ಮಾಡಿ ಅಲ್ಲಿನ ಬಿಜೆಪಿ ಗೆಲ್ಲುವಂತ ಶಾಸಕರನ್ನ ನೀವು ಸೋಲ್ಸಿದ್ದು ನಮ್ಗೆ ಗೊತ್ತಿದೆ. ಅವರು ಪಾಪ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರು, ಅವರು ಕೂಡ ವಿದ್ಯಾರ್ಥಿ ದೆಸೆಯಿಂದ ಕೂಡ ಪಕ್ಷಕ್ಕೋಸ್ಕರ ಅವರ ಆ ಸಮಯವನ್ನು ಕೊಟ್ಟು ಅವರು ಬಾಗೇಪಲ್ಲಿಯಲ್ಲಿ yadiyurappa ಅವರು ಮತ್ತು vijayendra ಅವರು ಇಬ್ರು ಕೂಡ ಟಿಕೆಟ್ ಅನ್ನು ಕೊಟ್ಟು ಕಳಿಸ್ತಾರೆ, ನೀವು ನೀವು ಗೆಲ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದು ಇಲ್ಲಿ ಪ್ರಚಾರ ಮಾಡ್ತಾರೆ. ಗೆಲ್ಲೋ ಎಲ್ಲ ಲಕ್ಷಣಗಳಿತ್ತು. ಆದ್ರೆ ಸುಧಾಕರ್ ಅವರನ್ನು ಸೋಲ್ಸೋದಕ್ಕೆ ಎಲ್ಲ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ರು. ಅವೆಲ್ಲ ಗೊತ್ತಿದೆ, ಪಕ್ಷಕ್ಕೂ ಗೊತ್ತಿದೆ, ಅಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ ಮುನ್ರಾಜ್ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಕಾರ್ಯಕರ್ತರಿಗೆ. ಇವೆಲ್ಲ ಕೂಡ ರಾಜೇಂದ್ರ ವಿಜಯ್ vijayendra ಅವರು ಮತ್ತೆ yadiyurappa ಅಂತಂದ್ರೆ ಈ ರಾಜ್ಯದ ಶಕ್ತಿ ಅವರಿಬ್ರು. ಎಲ್ಲೇ ಬಂದ್ರು ಕೂಡ ಅವ್ರಿಗೆ ಗೌರವ ಕೊಡ್ತಾರೆ, ಜನ ಸೇರ್ತಾರೆ. yadiyurappa ಅಂತಂದ್ರೆ ರೈತ ನಾಯಕರು, ರೈತರಿಗೆ ಕೊಟ್ಟಿರ್ತಕ್ಕಂಥ ಅಪಾರವಾದಂತಹ ಅವರ ಯೋಜನೆಗಳನ್ನು ಇವತ್ತು ಜನ ತಿಳ್ಕೊಂತಾರೆ. ಅಂತ vijayendra ಅವರು ಕೂಡ ಯುವಕರಿಗೆ ಇವತ್ತು ಉತ್ಸಾಹಿಯಾಗಿ ಸಂಘಟನೆಯಲ್ಲಿ ನಾವೆಲ್ಲ ಬಲಿಷ್ಠವಾಗಿ ಬೆಳಿಬೇಕಾದ್ರೆ ಕೂಡ ಅವರು ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸಿ ಇವತ್ತು ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ yadiyurappa ಅವರು ಮತ್ತು vijayendra ಅವ್ರಿಗೆ ಒಂದು ಶಕ್ತಿ ಇದೆ. ನೀವು ಆ ಶಕ್ತಿ ಬಗ್ಗೆ ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು. ಅವ್ರು ಹೇಳ್ತಾರೆ ಅಹಂಕಾರ ದುರಂಕಾರ ಅಂತ. ಅಹಂಕಾರ ದುರಂಕಾರ ಇರ್ತಕ್ಕಂಥದ್ದು ಡಾಕ್ಟರ್ ಸುಧಾಕರ್ ಅವ್ರಿಗೆ ಮಾತ್ರ. ಯಾಕಂತಂದ್ರೆ ಪಕ್ಷದ ವಿರುದ್ಧವೇ ನೀವು ಸುದ್ದಿಗೋಷ್ಠಿ ಮಾಡ್ತಾರೆ ಅಂದ್ರೆ ನಿಮ್ಗೆ ಯಾವ ಪಕ್ಷದ ಸಿದ್ಧಾಂತ ಏನ್ ಗೊತ್ತಿದೆ ಬಿಜೆಪಿ ಬಗ್ಗೆ?
ಅದನ್ನ ಪ್ರಶ್ನೆ ಮಾಡ್ತಾ ಇದೀವಿ. ಯಾಕಂತಂದ್ರೆ ಇವತ್ತು ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಸೋಲೋದಕ್ಕೆ ನೀವು ಕೂಡ ಒಬ್ಬ ಕಾರಣ ಆಗಿದ್ದೀರಾ. ಕೋಲಾರ ಜಿಲ್ಲೆಯಲ್ಲಿ ಒಬ್ಬೇ ಒಂದು ಎಂ ಎಲ್ ಎ ಗೆಲ್ಲಕ್ಕಾಗ್ಲಿಲ್ಲ, ಇದಕ್ಕೆಲ್ಲ ನೀವು ಕಾರಣ ಇದ್ದೀರಾ. ಚಿಕ್ಕಬಳ್ಳಾಪುರದಲ್ಲಿ ಗೆಲ್ಸಕ್ಕಾಗಿಲ್ಲ, ನೀವೇ ಸೋತ್ರು. ಪ್ರದೀಪ್ ಈಶ್ವರ್ ವಿರುದ್ಧ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನೀವೇ ಸೋತ್ರು. ಮತ್ತೆ ನೀವು ಸಂಸದ ಚುನಾವಣೆ ಏನೋ ನಮ್ಮ ಲೋಕಸಭಾ ಚುನಾವಣೆ ಬಂದ್ರ ಟಿಕೆಟ್ ಬೇಕು ಅಂತ ಇಲ್ಲಿ ಮತ್ತೆ ಗೆಲ್ಲಿಸಿ ಏನೋ ಮಾಡಿ ಮತ್ತೆ ನೀವೆಲ್ಲ ಬಿಜೆಪಿಯಲ್ಲಿ ಮತ್ತೆ ಸಂಸದರಾಗಿದ್ದೀರಾ. ಅವೆಲ್ಲ ಯಾರು ಕೂಡ ಮರೆಯಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ನಿಮ್ಗೆ yadiyurappa ಅವರಾಗಿರ್ಬೋದು, vijayendra ಅವರಾಗಿರ್ಬೋದು, ಎಲ್ಲ ನಿಮ್ಗೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ಅಧಿಕಾರ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಅವ್ರ ವಿರುದ್ಧ ಏನು ತಿರುಗಿ ಬಿದ್ದಿದ್ದೀರಾ, ಇದು ನಿಮ್ಗೆ ಶೋಭೆ ತರೋದಿಲ್ಲ. ನಾವು ಕಾರ್ಯಕರ್ತರು ಯಾರು ಕೂಡ ಸುಮ್ಮನೆ ಕೂರೋದಿಲ್ಲ. ಪಕ್ಷದ ವಿರುದ್ಧ ನೀವು ಸುದ್ದಿಗೋಷ್ಠಿ ಮಾಡಿದ್ರೆ ನಿಮ್ಮ ವಿರುದ್ಧ ನಾವು ಸುದ್ದಿಗೋಷ್ಠಿ ಮಾಡಕ್ ನಾವೆಲ್ಲ ರೆಡಿಯಾಗಿದ್ದೀವಿ. ನಮ್ಮ ಪಕ್ಷದ ಒಂದು ಸಂಘಟನಾತ್ಮಕ ಪರ್ವ ಏನು ಇವತ್ತು ಚುನಾವಣೆ ನಡೀತಾ ಇದೆಯೋ ಅದನ್ನ ಯಾವ ರೀತಿ ಮಾಡ್ಬೇಕು ಅಂತೇಳಿ ಕೇಂದ್ರ ಮತ್ತು ರಾಜ್ಯದ ಹೈಕಮಾಂಡ್ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ನಾವು ಸ್ವಾಗತಿಸಬೇಕು. ಯಾರೇ ಕೊಟ್ಟಿರ್ಬೋದು, ನಿಷ್ಠಾವಂತ ಕಾರ್ಯಕರ್ತರು ಕೊಟ್ಟಿರ್ತಾರೆ. ನಾವೆಲ್ಲ ಸಹ ಅವ್ರು ಸ್ವಾಗತಿಸಿ ಅವ್ರ ಜೊತೆಗೆ ನಾವೆಲ್ಲ ಕೂಡ ಕೈ ಜೋಡಿಸಿ ಸಂಘಟನೆಯನ್ನು ಬಲಪಡಿಸಿ ಮುಂದಿನ ಚುನಾವಣೆಯನ್ನ ಗೆಲ್ಲೋದಕ್ಕೆ ನಾವ್ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ಬೇಕು. ಯಾಕಂತಂದ್ರೆ ನೀವು ಪಕ್ಷದ ಒಬ್ಬ ಡಾಕ್ಟರ್ ಸಂದೀಪ್ ಅವರು ನಮ್ಮ ಅವರು ಜಿಲ್ಲಾಧ್ಯಕ್ಷ ಕಡೆ ಅವ್ರು ಮಾಡಬಾರ್ದು, ನಾನು ವಿರುದ್ಧ ಚುನಾವಣೆ ಅವ್ರು ನೀವೇನನ್ನ ಸಮಸ್ಯೆಗಳು ಅವ್ರಿಗೆ ಏನೋ ಹಿಂದೆ ಅವ್ರ ಪ್ರಾಬ್ಲಮ್ ಸಮಸ್ಯೆ ಮಾಡಿದಿರೋ ಅದು ಯಾರಿಗೆ ಗೊತ್ತಿರ್ಬೋದು. ನಿಮ್ಮ ಹತ್ರ ಏನ್ ದಾಖಲೆ ಇದೆ ತೋರಿಸಿ, ಅವ್ರ ವಿರುದ್ಧವಾಗಿ ನಮ್ಮ ವಿರುದ್ಧ ಚುನಾವಣೆ ಮಾಡಿದ ಅಂತ ಹೇಳ್ತಿದ್ರಲ್ಲ, ಅವರು ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅಂತವ್ರನ್ನ ಗುರುತಿಸಿ ಜಿಲ್ಲಾಧ್ಯಕ್ಷರಾಗಿ ಮಾಡಿದ್ದಾರೆ. ಸ್ವಾಗತ ಮಾಡ್ತೀವಿ, ಅವರ ಅಭಿನಂದನೆ ಸಲ್ಲಿಸ್ತೀವಿ. ಕೋಲಾರ ಜಿಲ್ಲೆಯ ಪರವಾಗಿ ಕೂಡ ಒಳ್ಳೆ ಸಂಘಟನೆ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಮುಂದಿನ ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರು ಅಧಿಕಾರಕ್ಕೆ ತರಲಿ ಪಕ್ಷ ಅಂತ ಹೇಳ್ತಾ ಇದೀವಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಕೋಲಾರ ಜಿಲ್ಲಾಧ್ಯಕ್ಷರು ಆಗಿದ್ದಾರೆ, ಅವರು ಕೂಡ ನಾವು ಸ್ವಾಗತವನ್ನು ಮಾಡ್ತಾ ಇದೀವಿ. ಈ ಬಲಿಷ್ಠವಾಗಿ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಹಿಂದೂ ಫೈರ್ ಬಂಡಿಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಗೆ ಸ್ವಾಗತ, ನಮ್ಗೆ ತುಂಬಾ ಖುಷಿ ತಂದಿದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಅವರು ಪ್ರವೇಶ ಮಾಡಿ ಒಳ್ಳೆಯ ಸಂಘಟನೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತ ಕೆಲಸ ಮಾಡಬೇಕು. ಸುಧಾಕರ್ ಅವರು ಮೂಲ ಕಾಂಗ್ರೆಸ್ ಅವರು, ಅವ್ರು ಯಾವತ್ತೂ ಈ ಪಕ್ಷಕ್ಕೆ ಸೀಮಿತ, ಇವರು ಬರೋದು ಬಿಜೆಪಿ ನಿಲ್ಲಲ್ಲ. ಅವರು ಅವರು ಸ್ವಲ್ಪ ದಿನ ಅಧಿಕಾರಕ್ಕೋಸ್ಕರ ಬಂದಿದ್ರೆ ಮತ್ತೆ ಅವ್ರ ಪಕ್ಷಕ್ಕೆ ವಲಸೆ ಹೋಗ್ತಾರೆ. ನೀವು ಮೊದಲನೇದಾಗಿ ನಮ್ಮ ಪಕ್ಷದ ನಾಯಕರ ವಿರುದ್ಧ, ರಾಜ ನಮ್ಮ vijayendra ಅವರ ವಿರುದ್ಧ ಆಗಿರ್ಬೋದು ಅಥವಾ yadiyurappa ವಿರುದ್ಧ ನೀವು ಸುದ್ದಿಗೋಷ್ಠಿ ಮಾಡೋದು ನಿಲ್ಲಿಸಬೇಕು. ಇಲ್ಲ ಅಂತ ನಿಮ್ಮ ವಿರುದ್ಧ ದಂಗೆ ಎದ್ದಂತ ಕೆಲಸ ಬಿಜೆಪಿ ಕಾರ್ಯಕರ್ತರು ಮಾಡ್ತಾರೆ ಡಾಕ್ಟರ್ ಸುಧಾಕರ್ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಗ್ರಾಮಾಂತರ. ನಾನು ಇವತ್ತು ಈ ಮೀಡಿಯಾ ಈ ಮೀಡಿಯಾ ಮುಖಾಂತರ ತಿಳಿಸುವುದೇನೆಂದ್ರೆ, ಡಾಕ್ಟರ್ ಸುಧಾಕರ್ ಅವರು ಕಾಂಗ್ರೆಸ್ ತೊರೆದು ನಮ್ಮ ಬಿಜೆಪಿಗೆ ಸೇರ್ಪಡೆ ಆಗಿರುವವರು. ನಮ್ಮ ಪಕ್ಷದ ಬಿಜೆಪಿ ಪಕ್ಷದ ಸಿದ್ಧಾಂತ ಮತ್ತೆ ಅದರ ಪಕ್ಷದ ಬಗ್ಗೆ ಅವ್ರಿಗೇನು ಇನ್ನೂ ಏನು ಗೊತ್ತಿಲ್ಲ ಸರಿಯಾಗಿ. ನಮ್ಮ ಪಕ್ಷದ ಬಗ್ಗೆ ಗೊತ್ತಿಲ್ದಿರಾ yadiyurappa ಅವ್ರ ಬಗ್ಗೆ ಮತ್ತೆ vijayendra ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅವ್ರ ಬಗ್ಗೆ ತುಂಬಾ ಹೀನಾಯವಾಗಿ ಮಾತಾಡೋದಾಗ್ಲಿ ಅವರು ನಿಲ್ಸ್ಬೇಕು. ಯಾಕಂದ್ರೆ ಪಕ್ಷವನ್ನ ರಾಜ್ಯ ಉದ್ದಗಲಕ್ಕೂ ಕಾಲ್ನಡಿಗೆಯಿಂದ ಓಡಾಡಿ ಅವ್ರ ಸಂಘಟನೆ ಮಾಡಿ ಪಕ್ಷನ ಬೆಳೆಸಿರ್ತಕ್ಕಂಥವ್ರು. ಅವ್ರ ಬಗ್ಗೆ ನಿಮ್ಗೆ ಅವ್ರ ಬಗ್ಗೆ ಇನ್ನೂ ಕರೆಕ್ಟ್ ಆಗಿ ಒಂದ್ ಪೈಸೆ ಭಾಗನೂ ಗೊತ್ತಿಲ್ಲ. ಅವ್ರು ಅವ್ರ ಬಗ್ಗೆ ತುಂಬಾ ಇದಾಗಿ ಮಾತಾಡೋದು, ನಿಮ್ ಸಂಘಟನೆ ಗೊತ್ತಿಲ್ಲ, ನೀವು ನೀವು ನಮ್ಮ ಪಕ್ಷ ತುಳಿತಾ ಇದ್ದೀರಾ ಅಂತ ಅದ್ರ ಬಗ್ಗೆ ಅವ್ರ ಪಕ್ಷ ಬೆಳೆಸಿರೋರ್ನೇ ಹಂಗ್ ಮಾತಾಡೋದು ತಪ್ಪು. ಆದ್ರಿಂದ ಸುಧಾಕರ್ ಅವರು ಅವ್ರ ವಿರುದ್ಧವಾಗಿ ಮಾತಾಡೋದು ನಿಲ್ಸ್ಬೇಕು ನಿಲ್ಸ್ಬೇಕು. ಯಾಕಂದ್ರೆ ನೀನ್ ಪಕ್ಷ ತೊರೆದು ಬಂದು ಇಲ್ಲಿ ಆರೋಗ್ಯ ಸಚಿವರಾಗಿದ್ದೀರಾ, ಒಂದ್ಸಲ ಎಂ ಎಲ್ ಎ ಆಗಿ ಆರೋಗ್ಯ ಸಚಿವರಾಗಿದ್ದಾಗ ಕೂಡ ಕೆಜಿಎಫ್ ಕ್ಷೇತ್ರಕ್ಕೆ ಭೇಟಿ ಮಾಡಿದಾಗ ಒಂದು ಹಾಸ್ಪಿಟಲ್ ಓಪನಿಂಗ್ ಬಂದು ವಿರುದ್ಧವಾಗಿರುವ ಎಂ ಎಲ್ ಎ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಆ ಎಕ್ಸ್ ಎಂ ಎಲ್ ಎ ಅವ್ರನ್ನ ಮಾತಾಡಿಸ್ದಿರ ಹೋಗಿರೋಂಥವ್ರು ನೀವು. ಯಾಕಂದ್ರೆ ಪಕ್ಷದ ನಿಮ್ಮ ಪಕ್ಷದ ಮನೋಭಾವನೆನೇ ಇದೆ ನಿಮ್ಮ ಮೈಯಲ್ಲಿ. ಯಾಕಂದ್ರೆ ಬಿಜೆಪಿ ಪಕ್ಷಕ್ಕೆ ನೀವು ಇನ್ನೂ ಇನ್ವಾಲ್ವ್ ಆಗ್ಲಿಲ್ಲ. ನೀವು ಅದು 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 ಮನಸ್ಸಲ್ಲಿ ಇಟ್ಕೊಂಡು ನೀವು ನಿಮ್ಮ ಪಕ್ಷದ ಸಿದ್ಧಾಂತನೇ ನೀವು ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಇಟ್ಕೊಂಡು ನೀವು ಇಲ್ಲಿ ಬಂದು ನಮ್ಮ ಪಕ್ಷದ ವಿರುದ್ಧ, ಬಿಜೆಪಿ ಪಕ್ಷದ ವಿರುದ್ಧ ಮಾತಾಡಬಾರ್ದು. ಎಮ್ಮೆ ನಮ್ಮ ಮಾನ್ಯ ಯಡಿಯೂರಪ್ಪ ಅವ್ರ ಬಗ್ಗೆ ಮತ್ತೆ ವಿಜಯೇಂದ್ರ ಅವ್ರ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ ಆದ್ರೆ ಮಾತಾಡಬಾರ್ದು. ಯಾಕಂದ್ರೆ ನೀವು ಕಾಂಗ್ರೆಸ್ನವರು, ಮೂಲತಃ ಕಾಂಗ್ರೆಸ್ನವರು. ನೀವು ಬಿಜೆಪಿಗೆ ಬಂದು ನಿಮ್ಮ ಪಕ್ಷದ ಸಿದ್ಧಾಂತನೇ ಗೊತ್ತಿಲ್ಲ, ಇನ್ನ ಪಕ್ಷದಲ್ಲಿ ಕರೆಕ್ಟಾಗಿ ನೀವು ಸೇರ್ಪಡೆಯಾಗಿ ಇದುವರೆಗೂ ನಿಮ್ಮ ಸಂಘಟನೆ ಏನಂತ ಗೊತ್ತಿಲ್ಲ ಬಿಜೆಪಿಯಲ್ಲಿ. ಅದರಲ್ಲಿ ಪ್ರತಿ ಒಂದು ಇದರಲ್ಲೂ ಕೂಡ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾ ಇರೋದು ತುಂಬಾ ತಪ್ಪು. ನೀವು ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿಯಲ್ಲಿ ಯಡಿಯೂರಪ್ಪ ಅವ್ರ ಬಗ್ಗೆ ಆಗಲಿ, ನಮ್ಮ ಪಕ್ಷದ ಸಿದ್ಧಾಂತದ ಬಗ್ಗೆ ಸರಿ ಇಲ್ಲ, ಇದೆಲ್ಲ ನೆಲ ಕಚ್ತಾ ಇದೆ ಅಂತ ಹೇಳೋದು ಆಗ್ಲಿ, ಇದ್ರ ಬಗ್ಗೆ ಮಾತಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಎಚ್ಚರಿಕೆ ಇರಲಿ.
ಸುಧಾಕರಣ್ಣ ಅವರು chikkaballapura ಮಾಜಿ ಸಚಿವರು, ಹಾಲಿ ಸಂಸದರಾದಂತಹ ಸುಧಾಕರಣ್ಣ ಅವರು ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಮೀಟ್ ಉದ್ದೇಶಿಸಿ ಒಂದು ಮಾತು ಮಾತಾಡ್ತಾರೆ. ಆ, ಯಡಿಯೂರಪ್ಪನ್ ನಂಬೇಡ, ಯಡಿಯೂರಪ್ಪನ್ ನಂಬಿದ್ರೆ ಅಪ್ಪ ಮಕ್ಕಳು ಸೇರಿ ನಿನ್ ಮಧ್ಯದಲ್ಲಿ ಕೈ ಬಿಟ್ಬಿಡ್ತಾರೆ ಅಂತೆ. ಅಣ್ಣ ಸುಧಾಕರಣ್ಣ, ಮನ್ಸಲ್ಲಿ ಇಟ್ಕೋ, ನೀನ್ ಅದೇ ಕಾಂಗ್ರೆಸ್ ಅಲ್ಲಿ ಎತ್ತಿದ್ರೆ ಇಪ್ಪತ್ತು ವರ್ಷ ಇನ್ ಇಪ್ಪತ್ತು ವರ್ಷ ನಾಲ್ಕು ಸಲ ಗೆದ್ದಿದ್ರೆ ನಿನ್ಗಂತ ಪೋರ್ಟ್ಫೋಲಿಯೋ ಸಿಗ್ತಾ ಇರ್ಲಿಲ್ಲ. ಬಿಜೆಪಿಗೆ ಬಂದಿದ ತಕ್ಷಣ ಬರೀ ನಾಲ್ಕು ವರ್ಷದಲ್ಲಿ ನೀನ್ ಎಂಜಾಯ್ ಮಾಡಿದೀಯಾ, ಅರ್ಥ ಮಾಡ್ಕೋಣ. ಅದೇ ಯಡಿಯೂರಪ್ಪನಿಂದ ನಿಮ್ಮನ್ನ ಪ್ರಣಾಳಿಕೆ ಅಧ್ಯಕ್ಷನ್ ಮಾಡಿ ಈ ಪರಿಸ್ಥಿತಿಗೆ ಬಂದಿರೋದು. ಸುಧಾಕರಣ್ಣ, ನೀವು ಎಲ್ಲೆಲ್ಲಿ ಏನೇನ್ ಮಾಡಿದೀರಾ, ಎಲ್ಲೆಲ್ಲಿ ಏನೇನ್ ಮಾತಾಡ್ತೀರಾ ಎಲ್ರಿಗೂ ಗೊತ್ತಿದೆ. ನೀವು ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಒಂದು ವಿಜಯೇಂದ್ರ, ಒಂದು ಯಡಿಯೂರಪ್ಪ ಅಂದ್ರೆ ಒಂದು ಈ ದೇಶದ ಶಕ್ತಿ, ಈ ಕರ್ನಾಟಕ ಶಕ್ತಿ. ಅವರು ಕೆ ಜೆ ಪಿ ಮಾಡಿದಾಗ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕೆ ನಮ್ಗೆ ಸಾಧ್ಯ ಆಗ್ಲಿಲ್ಲ, ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಬೇರೆಯವ್ರ ನಾಯಕದಲ್ಲಿ ಹೋದಾಗ. ಯಡಿಯೂರಪ್ಪ ಅಂದ್ರೆ ಏನಂತ ಕೊಟ್ಟು ತಿಳ್ಕೊಂಡಿದ್ದೀರಾ? ಯಡಿಯೂರ ಎರಡ್ ಸಾವಿರ ಹಣ ನೀನ್ ರಾಜಕೀಯಕ್ಕೆ ಬಂದಿಲ್ಲ ಎರಡ್ ಸಾವಿರದ ಎಂಟರಲ್ಲಿ. ಇದೇ ಇಲ್ಲಿ ಸಂಪಂಗಣ್ಣ ಎಂ ಎಲ್ ಎ ಆದ್ರು, ಸಂಪಂಗಣ್ಣ ಎಂ ಎಲ್ ಎ ಆದ್ರು, ಮಾಲೂರಲ್ಲಿ ಕೃಷ್ಣ ಶೆಟ್ಟಿ ಸಾಹೇಬ್ರು ಎಂ ಎಲ್ ಎ ಆದ್ರು, ಬಂಗಾರಪೇಟೆಯಲ್ಲಿ ಎಂ ನಾರಾಯಣ ಸೋಮಣ್ಣ ಆದ್ರು, ಯಂಕಮಣ್ಣಣ್ಣ ಆದ್ರು, ಹೊಸಕೋಟೆಯಲ್ಲಿ ಬಚ್ಚೇಗೌಡ ಸಾಹೇಬ್ರಾದ್ರು. ನೀವು ಅವಾಗ ರಾಜಕೀಯಕ್ಕೆ ಬಂದಿಲ್ಲ. ನನ್ನಿಂದಾನೇ ಈ ಮೂರು ಜಿಲ್ಲೆ ಅನ್ನೋದನ್ನ ನಿಮ್ ಭ್ರಮೆ, ಅದ್ ಬಿಟ್ಬಿಡಿ. ನಿನ್ನೆ ನಮ್ಮ ವಿಶ್ವನಾಥ್ ಸಾಹೇಬ್ರು ಹೇಳ್ದಂಗೆ ನೀವು ನಡ್ಕೊಳ್ಳಂಗಿದ್ರೆ ನಡ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಇಷ್ಟ, ಯಾರು ಇಲ್ಲಿ ಕೇಳ್ಕೊಳ್ಳೋರಿಲ್ಲ. ಎಲ್ಲ ನನ್ನ ಇಷ್ಟಾನುಸಾರ ನೀವು ನಡಿಬೇಕು ಅನ್ನೋದು ಅದೆಲ್ಲ ಬಿಟ್ಬಿಡ್ರಣ. ದಯಮಾಡಿ ಮುಂದಿನ ಮುಂದಿನ ದಿನಗಳಲ್ಲಿ ಯಡಿಯೂರಪ್ಪನ ಬಗ್ಗೆ ಆಗ್ಲಿ ಮತ್ತೆ ಸಾಹೇಬ್ ವಿಜೇಂದ್ರ ಸಾಹೇಬ್ರಾಗ್ಲಿ ಹೈಕಮಾಂಡ್ ಯಾರು ನಿರ್ಧಾರ ಮಾಡುತ್ತೋ ಅವ್ರನ್ನ ಎಲ್ಲರೂ ತಲೆ ಬಾಗ್ ಹೋಗ್ತಾ ಇರ್ಬೇಕು. ಹಿಂದೆ ನಳಿನ್ ಕುಮಾರ್ ಕಟೀಲ್ ಸಾಹೇಬ್ರು ಅಧ್ಯಕ್ಷರಾದಾಗ ಯಡಿಯೂರಪ್ಪ ಸಾಹೇಬ್ರಾಗ್ಲಿ ಯಾರೇ ಆಗ್ಲಿ ಅವರಿಂದ ಹೋಗ್ತಾ ಇರ್ಲಿಲ್ವಾ? ಅಧ್ಯಕ್ಷರಾದ ಯಾರು ಹೈಕಮಾಂಡ್ ನಮ್ಗೆ ಹೇಳ್ಕೊಡ್ತಾರೆ ಅವರಿಂದ ನಾವು ಹೋಗ್ಬೇಕು, ಅದು ನಮ್ ಜವಾಬ್ದಾರಿ. ಆ ಶಿಸ್ತು, ಪಕ್ಷದ ಶಿಸ್ತು ಎಲ್ಲ ನಿಮ್ಮ ನೀವು ಕಾಲಿಟ್ಟ ಮೇಲೆ ಮೂರ್ ಜಿಲ್ಲೆಯಲ್ಲಿ ಬೋಣಿ ಆಗ್ದಿರ ಆಗೋಯ್ತು. ಅದಕ್ಕೆ ಮೊದ್ಲಾದ್ರೂ ಬೋಣಿ ಆಗ್ತಾ ಇತ್ತು ಎಲ್ಲಾದ್ರೂ ಒಂದ್ ಹತ್ರ. ನೀವು ಕಾಲಿಟ್ಟ ಮೇಲೆ ಬೋಣಿನೇ ಇಲ್ಲ ಅಣ್ಣ. ಸುಧಾಕರಣ್ಣ, ಎಚ್ಚರಿಕೆಯಿಂದ ಸ್ವಲ್ಪ ಮಾತಾಡಿ.